ನಮಸ್ತೆ ಸ್ನೇಹಿತರೆ, ಪ್ರತಿಯೊಬ್ಬ ರೈತನು ಬಳಸಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಒಂದು ಕಡಿಮೆ ಖರ್ಚೊಳಗೆ ಅಧಿಕ ಇಳುವರಿ ಬಗ್ಸ್ತಾನೆ ರೈತ. ಅದರಲ್ಲೂ ಕೂಡ ನಮ್ಮ ಒಂದು ಗ್ರೋತ್ ಪ್ರಮೋಟರ್ ಆಗಿರ್ತಕ್ಕಂಥ ಒಂದು ಈ ಆರ್ಗಾನಿಕ್ ಕಂಪ್ನಿಯ ಒಂದು 4 ಪ್ರಾಡಕ್ಟ್ ಕೊಟ್ಟಿದ್ವಿ. ಒಬ್ಬ ಮಹಿಳೆ ಕೊಟ್ಟಿದ್ವಿ. ಅಕಸ್ಮಾತ್ ಅವ್ರದ್ದೇನೋ ಒಂದು ಕಾರಣಾಂತರದಿಂದ ಅವ್ರು ಬಂದಿಲ್ಲ ಆ ಮಹಿಳೆ. ನೋಡ್ಬೋದು, ಇಲ್ಲಿ ಭತ್ತಕ್ಕೆ ಕೊಟ್ಟಿದ್ವಿ ನಾವು. ಒಂದು ತಿಂಗಳ ಬೆಳೆಯದ್ದು ಈ ಥರ ಕೌಲಿದೆ, ಒಂದು 20 ದಿನದ್ದು ಈ ರೀತಿ ಕೌಲಿದೆ. ನೋಡ್ಬೋದು ಸ್ನೇಹಿತರೆ, ಇದನ್ನು ಅವರು ಆರ್ಗಾನಿಕ್ ಒಳಗೆ ಬಳಸಿಲ್ಲ, ಇದನ್ನೇ ಆರ್ಗಾನಿಕ್ ಒಳಗೆ ಬಳಸಿದ್ದಾರೆ. ಇದು ಅತ್ಯುನ್ನತವಾಗಿರ್ತಕ್ಕಂಥ ಕೌಲುಗಳು ಇರ್ತವೆ, ಆಮೇಲೆ ಬೇರು ಕೂಡ ಹೆಚ್ಚೆಚ್ಚಿಗೆ ಇದ್ದಾವೆ. ಬಟ್ ಇಲ್ಲಿ ಬೇರೆ ಕೆಮಿಕಲ್ಲು ಆಮೇಲೆ ಫರ್ಟಿಲೈಸರು ಇವನ್ನ ಯೂಸ್ ಮಾಡಿ ಬಳಸಿರ್ತಕ್ಕಂಥದ್ದು ಹೆಚ್ಚಿಗೆ ಕೌಲಿಲ್ಲ. ಇದು ಒಂದು ತಿಂಗಳ ಬೆಳೆ, ಇದು 15 ದಿನದ 20 ದಿನ ಇರ್ಬೋದು. ನೋಡ್ಬೋದು, ಇಲ್ಲಿ ಅದ್ಭುತವಾಗಿರ್ತಕ್ಕಂಥ ರೂಟ್ ಎಲ್ಲ ಡೆವಲಪ್ಮೆಂಟ್ ಭಾಳ ಚೆನ್ನಾಗಿದ್ದಾವೆ. ಬಟ್ ಇಲ್ಲಿ ರೂಟ್ ಡೆವಲಪ್ಮೆಂಟ್ ಕಡಿಮೆ ಇದ್ದಾವೆ. ಇಲ್ಲಿ ನೋಡ್ಬೋದು, ನಿಮಗೆ ಇದು ಕಡಿಮೆ ಖರ್ಚಿನಲ್ಲಿ ಹತ್ತಿ ಇಳುವರಿ ಬರ್ತಕ್ಕಂಥ ಪ್ರಾಡಕ್ಟ್ ಆಗಿದೆ. ಇದು ಹೆಚ್ಚಿಗೆ ಅವ್ರು ಖರ್ಚು ಮಾಡಿದ್ದಾರೆ, ಬಟ್ ರೂಟಲ್ಲಿ ಡೆವಲಪ್ಮೆಂಟ್ ಇಲ್ಲ. ನೋಡ್ಬೋದು, ಈ ಥರ ವ್ಯತ್ಯಾಸನೇ ನಾವು ಅದ್ಭುತವಾಗಿ ಕಂಡ್ಕೊಂಡಿದ್ದೀವಿ. ಆಮೇಲೆ ಆ ಒಂದು ಮಹಿಳೆ ಇದ್ದಿದ್ರೆ ಇನ್ನೂ ಖುಷಿ ಪಡ್ತಾ ಇದ್ರು. ನೋಡ್ಬೋದು ಈಗ ಸರ್, ಅನಿಲ್ ಸರ್, ನೀವು ಕೂಡ ಇದನ್ನು ಒಂದು ಮಾತು ಹೇಳ್ಬೋದು, ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ, ಯಾವ ರೀತಿ ಇಲ್ಲ ಅಂತ ನೀವು ಒಂದೆರಡು ಮಾತು ಹೇಳಿ.
ನೋಡಿ, ಇದು ಒಂದು ತಿಂಗಳ ಮೇಲೆ ಆಯಿತು ಹಾಕಿ.
ಚೂರಣ್ಣ.
ಬಟ್ ಇದು ಪ್ರಾಡಕ್ಟ್ ಬಳಸದೇ ಇರೋದು. ಇದು ಪ್ರಾಡಕ್ಟ್ ಬಳಸಿ 15 ದಿನ ಆಯಿತು ಹಾಕಿ. ಇದಕ್ಕೂ ಇದಕ್ಕೂ ಬೇರೆ ಎಷ್ಟು ಡಿಫ್ರೆಂಟ್ ಇದೆ ನೋಡಿ.
ಎಸ್,
ಇದೆಷ್ಟು ಕಮ್ಮಿ ಇದೆ, ಇದೆಷ್ಟು ಡೆವಲಪ್ಮೆಂಟ್ ಆಗಿದೆ, ಇಲ್ಲೇ ಗೊತ್ತಾಗುತ್ತೆ ವ್ಯತ್ಯಾಸ ಎಷ್ಟು ಅಂತೇಳಿ.
ಡೆವಲಪ್ಮೆಂಟ್. ಎಸ್, ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ಅನಿಲ್ ಅವರೇ. ಏನಪ್ಪ ಅಂತ ಹೇಳಿದ್ರೆ, ಈ ರೀತಿ ರೂಟ್ ಡೆವಲಪ್ಮೆಂಟ್ ಆಗಿರೋದನ್ನ ನೋಡಿದ್ರೆ ಪ್ರತಿಯೊಬ್ಬ ರೈತನೂ ಖುಷಿ ಪಡ್ತಾನೆ. ಆ ರೀತಿ ನಮ್ಮ ಒಂದು ಪ್ರಾಡಕ್ಟ್ ಅಲ್ಟಿಮೇಟ್ ಆಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ನಮ್ಮ ಎರಡು ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೀವಿ. ಜೈ BBMC.
ಎಣಗೊಬ್ಬರ ಹೊಡೆದ್ಬಿಡೋಣ ಸರ್, ಎಣಗೊಬ್ಬರ ಹಾಕ್ಬಿಡ್ತೀನಿ.
ಹ್ಞೂ.